ತರವಾಡು ಮನೆ ಮೂಲ ವಾಸ್ತು ಪ್ರಕಾರ ನಿರ್ಮಾಣದಿಂದ ಮನೆಯ ಗೃಹ ಪ್ರವೇಶ ಅವೈದಿಕವಾಗಿ ದೈವಾರಾಧನೆ ಮೂಲ ಪರಂಪರೆಯ ಆರಾಧನೆಗಳೊಂದಿಗೆ ಮುಂದಿನ ಪೀಳಿಗೆಗಳಿಗೂ ಕುಟುಂಬದ ಸವಿವರ ಕೊಡುವ ಯೋಜನೆಗಳ ಜೊತೆಗೆ ಅನಾವಶ್ಯಕ ಖರ್ಚುಗಳಿಲ್ಲದೆ ಪ್ರಾಕೃತಿಕ ವಸ್ತುಗಳನ್ನೇ ಬಳಸಿ ಪ್ರಾಚೀನ ಶೈಲಿಯಲ್ಲೇ ಇರುವೈಲು ಮೂಡಾಯಿಬೆಟ್ಟು ಬಂಗೇರ ಕುಟುಂಬಿಕರ ಸಿರಿಮುಡಿ ಹೆಸರಿನ ತರವಾಡು ಮನೆಯ ಗೃಹ ಪ್ರವೇಶ ಅರ್ಥಪೂರ್ಣವಾಗಿ ಜರುಗಿತು. ಮೂಲ ವಾಸ್ತು ಪ್ರಕಾರ ಪ್ರಾಚೀನ ಶೈಲಿಯಲ್ಲೇ ಇಡೀ ಮನೆಯನ್ನ ನಿರ್ಮಿಸಲಾಗಿದ್ದು, ತುಳುನಾಡಿನ ಪ್ರಾಚೀನ ದ್ರಾವಿಡ ಪರಂಪರೆಯ ಮೂಲ ನಿಯಮದಂತೆ ಗೃಹ ಪ್ರವೇಶ ನೆರವೇರಿಸಿ ದೈವಗಳನ್ನ ಹಳೆಯ ತರವಾಡಿನಿಂದ ಹೊಸ ತರವಾಡಿಗೆ ತರುವಂತಹ ನಿಯಮವನ್ನ ಎಲ್ಲವೂ ಅವೈದಿಕ ಪದ್ಧತಿಯಲ್ಲಿ ನಡೆಸಲಾಯಿತು. ಕುಟುಂಬಕ್ಕೆ ಸಂಬಂಧಿಸಿದ ಮುಂಬೈನ ಪ್ರಸಿದ್ಧ ಚಾರ್ಟೆಡ್ ಅಕೌಂಟೆಂಟ್ ಆಗಿರುವ ಸುಂದರ್ ಪೂಜಾರಿ ಇವರು ಮುಂಬೈ ಸಾಯನ್ನಲ್ಲಿ ಹಿಂದೆ ನಡೆದಿದ್ದ ಸುರೇಶ್ ಶೆಟ್ಟಿ ಎಯ್ಯಾಯಿಡಿ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದಂತಹ ದೈವಾರಾಧನಾ ಸಂವಾದ ಕಾರ್ಯಕ್ರಮದಲ್ಲಿ ದೈವಾರಾಧಕ, ಚಿಂತಕ ಹಾಗೂ ವಾಗ್ಮಿ ತಮ್ಮನ ಶೆಟ್ಟಿಯವರ ಮಾತುಗಳಿಂದ ಪ್ರೇರಣೆಗೊಂಡು ತನ್ನ ಕುಟುಂಬವು ಇದೇ ರೀತಿ ಆಗಬೇಕು ಅನ್ನುವ ನಿಯಮದಂತೆ ಎಲ್ಲವನ್ನ ಮೂಲ ನಿಯಮದಂತೆ ನೆರವೇರಿಸಲು ಖುದ್ದು ತಮ್ಮನ ಶೆಟ್ಟಿಯವರನ್ನ ಸಂಪರ್ಕಿಸಿ ಮನೆ ನಿರ್ಮಾಣದಿಂದ ಹಿಡಿದು ಗೃಹ ಪ್ರವೇಶದವರೆಗೂ ಕಾರ್ಯಕ್ರಮಗಳನ್ನು ಮೂಲ ಪದ್ಧತಿಗಳಂತೆ ಸರಳವಾಗಿ ಆಡಂಬರವಿಲ್ಲದೆ ನೆರವೇರಿಸಲಾಗಿದೆ. ತಮ್ಮನ ಶೆಟ್ಟಿಯವರು ಹೇಳುವಂತೆ ಮನೆಯನ್ನ ಆಯಬದ್ಧವಾಗಿ ನಿರ್ಮಾಣ ಮಾಡಿ ಯಾವುದೇ ಜ್ಯೋತಿಷ್ಯ ನೋಡದೆ ಅಘೋರ ಹೋಮ, ಸುದರ್ಶನ ಹೋಮ, ಪರಿಹಾರ, ನಿಶ್ಚಿತ ಸುತ್ತುವಿಕೆ, ಅನಗತ್ಯ ಖರ್ಚುಗಳನ್ನು ನಡೆಸದೆ ಕೇವಲ ವಿಶ್ವಕರ್ಮ ಅವರಿಂದ ಕುಟ್ಟಿ ಹಾಕಿಸಿ ಮನೆ ನಿರ್ಮಾಣದ ಕಾಮಗಾರಿ ನಡೆಸಲಾಗಿತ್ತು. ತದನಂತರ ಗೃಹ ಪ್ರವೇಶವನ್ನ ಪ್ರಾಚೀನ ಶೈಲಿ ದೈವಾರಾಧನೆಯ ಮೂಲ ನಿಯಮದಂತೆ ನಡೆಸಲಾಯಿತು. ಮನೆ ತುಂಬಿಸೋದು, ದೈವ ಕಾರ್ಯ ಎಲ್ಲವನ್ನ ಕುಟುಂಬದ ಯಜಮಾನ ಸುಂದರ ಪೂಜಾರಿಯವರೇ ನೆರವೇರಿಸಿದ್ರು. ಇರುವೈಲು ಗ್ರಾಮದ ಹೆಚ್ಚಿನ ಸಂಖ್ಯೆಯಲ್ಲಿ ನಿರೀಕ್ಷೆಗೂ ಮೀರಿ ಗೃಹ ಪ್ರವೇಶದಲ್ಲಿ ಭಾಗವಹಿಸಿ ಮೂಲ ನಿಯಮದ ಆರಾಧನೆಯನ್ನ ಕಣ್ತುಂಬಿಕೊಂಡ್ರು. ಇದು ಸುಂದರ್ ಪೂಜಾರಿಯವರ ಕುಟುಂಬಕ್ಕೂ ಅತೀವ ಸಂತೋಷವನ್ನ ನೀಡಿದ. ಕಾರ್ಯಕ್ರಮದಲ್ಲಿ ಮುಂದಿನ ಪೀಳಿಗೆಗೆ ಸರ್ವ ಕುಟುಂಬಿಕರ ಸ್ಮರಣೆ ಹಾಗೂ ಮಾಹಿತಿ ಇರಬೇಕೆಂದ ಉದ್ದೇಶದೊಂದಿಗೆ ಕುಟುಂಬದ ಪ್ರತಿಯೊಬ್ಬರಿಗೂ ವಿಶಿಷ್ಟ ಮೊಮೆಂಟೋ ನೀಡುವ ಕಾರ್ಯಕ್ರಮವನ್ನ ನಡೆಸಲಾಯಿತು. ಮೊಮೆಂಟೋದಲ್ಲಿ ಇಡೀ ಕುಟುಂಬದಲ್ಲಿ ಗತಿಸಿದವರ ಹಿರಿಯರ ವಂಶವೃಕ್ಷ, ಪ್ರೇತಾರಾಧನೆಗೆ ಸಂಬಂಧಿಸಿದ ವಿಚಾರಗಳು, ಕುಟುಂಬಕ್ಕೆ ಸಂಬಂಧಿಸಿದ ದೈವಗಳು, ಗ್ರಾಮ ದೈವಕ್ಕೆ ಕುಟುಂಬಕ್ಕಿರುವ ಸಂಬಂಧಗಳು, ಎಷ್ಟು ದೈವಗಳಿವೆ, ಯಾವ ದೈವಗಳಿಗೆ ಯಾವ ರೀತಿಯಲ್ಲಿ ನಡವಳಿಗಳನ್ನ ಮಾಡೋದು, ವಿಸ್ತಾರವಾದ ಮಾಹಿತಿಯನ್ನ ಒಳಗೊಂಡ ಪ್ರತಿಯೊಬ್ಬರು ಜೀವನ ಪರ್ಯಂತ ಮನೆಯಲ್ಲಿ ಇಡುವ ತಾಮ್ರ ಶಾಸನದಲ್ಲಿ ಬರೆಯುವ ಮೂಲಕ ನೀಡಲಾಗಿದೆ. ಒಟ್ಟಾರೆಯಾಗಿ ಇಡೀ ಯೋಜನೆ ಮೂಲ ನಿಯಮಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ ವ್ಯವಸ್ಥಿತವಾಗಿ ನಿರ್ಮಾಣಗೊಂಡಿದೆ. ಜೊತೆಗೆ ದೈವದ ಎಲ್ಲ ಉಜ್ಜಾಲುಗಳಲ್ಲಿ ದೈವದ ವಿವರವನ್ನ ತಾಮ್ರದಲ್ಲಿ ಬರೆದು ಮುಂದಿನ ಪೀಳಿಗೆಗೆ ಗೊತ್ತಾಗುವಂತೆ ಇಡಲಾಗಿದೆ. ಸಿರಿಮುಡಿ ಅನ್ನುವ ದೈವ ಸಂಬಂಧಿ ಹೆಸರನ್ನ ಮನೆಗೆ ಇಡುವ ಮುಖೇನ ತುಳುನಾಡಿನ ತರವಾಡು ಮನೆಯ ಎಲ್ಲಾ ಲಕ್ಷ್ಯಗಳು ಮನೆಯಿಂದ ನಾಡಿಗೆ ಸಿಕ್ಕಿದೆ. ಬಾಲ್ಯದಲ್ಲಿ ಮುಂಬೈ ಪ್ರವೇಶಿಸಿ ವಿದ್ಯಾವಂತನಾಗಿ ಸಿಎ ಆಗಿ ಕಾರ್ಯನಿರ್ವಹಿಸುತ್ತಿರುವ ಸುಂದರ್ ಪೂಜಾರಿಯವರು ತನ್ನ ಕುಟುಂಬದ ಹಾಗೂ ಊರಿನ ಇತರೆ ಮಕ್ಕಳಿಗೂ ಪ್ರೇರಣೆಯಾದರು. ಊರಿನ ಹಾಗೂ ಕುಟುಂಬಕ್ಕೊಳಪಟ್ಟ ಮಕ್ಕಳಿಗೂ ಶಿಕ್ಷಣದಲ್ಲಿ ಪ್ರೋತ್ಸಾಹಿಸಿ ಉತ್ತಮ ಉದ್ಯೋಗ ಸಿಗುವಲ್ಲಿಯೂ ಸಹಕಾರಿಯಾದವರು. ಇಡೀ ತರವಾಡಿನ ಮನೆ ಸುಂದರ್ ಪೂಜಾರಿ ಕಲ್ಪನೆಯ ಮನೆಯಾಗಿತ್ತು.
ತಾನು ಇದೇ ಸರಳ ಆಡಂಬರವಿಲ್ಲದ ಮನೆಯನ್ನ ನಿರ್ಮಾಣ ಮಾಡಬೇಕು ಅನ್ನುವ ಉದ್ದೇಶದಿಂದ ತಮ್ಮನ್ನ ಅವರನ್ನ ಸಂಪರ್ಕಿಸಿ ವಿಶಿಷ್ಟವಾಗಿ ಮೂಲಾರಾಧನೆಯಲ್ಲಿ ಮನೆಯನ್ನ ನಿರ್ಮಿಸಿದ್ದಾರೆ. ಆರಾಧನೆಯ ವೇಳೆಯೂ ಮಣ್ಣಿನ ಹಣತೆಗಳು, ತೆಂಗಿನ ಗರಿಯ ಚಪ್ಪರ, ಕೆಂಪು ಪಟ್ಟಿಯ ಚಪ್ಪರ, ಮರದಿಂದ ಮಾಡಿದ ಕುರ್ಚಿಗಳು, ಬಾಳೆ ಎಲೆಯ ಊಟ, ಹಾಳೆಯನ್ನು ಉಪಯೋಗಿಸುವುದರ ಮೂಲಕ ಎಲ್ಲವೂ ಪ್ರಾಕೃತಿಕ ವಸ್ತುಗಳನ್ನೇ ಬಳಸಲಾಗಿದೆ. ಬಿಲ್ಲವರು ಆಗಿರೋದ್ರಿಂದ ಮೂರ್ತೆಗಾರಿಕೆಯ ಪರಿಚಯಕ್ಕೆ ಅದರ ಎಲ್ಲಾ ಸಾಮಗ್ರಿಗಳನ್ನ ಪರಿಚಯದ ದೃಷ್ಟಿಯಿಂದಲೂ ಕಾರ್ಯಕ್ರಮದಲ್ಲಿ ಇಡಲಾಗಿತ್ತು.